ನಿನ್ನ ನಿನ್ನಗೆ ಭೂಮಿಯನ್ನು ಕೊಡಲಂತ ಹೇಳಿದ ಆ ಬಡ ಭಿಕಾರಿ ಶಿವಣ್ಣ.
ಅಂದಂಗ ತಿಳಿಲಿಲ್ರಿ ನಾಗೇಂದ್ರ ಅವ್ರ ನಮಗ.
ಈ ನಾ ಈಗೇನ್ ಮಾಡಿದ್ರಿ ಶ್ರೀಮಂತ್ರಿ?
ಅವನನ್ನು ಸ್ವಲ್ಪ ಸ್ವಲ್ಪ ಟೈಮ್ ಕೊಟ್ಟಿದ್ದೇನೆ, ಅವ್ರ ತಮ್ಮನನ್ನು ವಿಚಾರಿಸಿ ಹೇಳುತ್ತಿದ್ದೇನಂತೆ.
ಅಂಕಲ್, ನೀವು ಹ್ಞೂ ಅಂದ್ರೆ ಆ ಜಮೀನನ್ನು ವಶಪಡಿಕೊಳ್ಳುತ್ತೀನಿ, ಆದರೆ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ.
ಸ್ವಲ್ಪ ಏನೋ ಮಧು, ಹಣದ ರಾಶಿಯನ್ನು ಸುರಿಸುತ್ತೇನೆ, ಆದರೆ ಆ ಜಮೀನು ನಂದನ್ನೇ ಆಗಲೇಬೇಕು.
ನೀವೆಷ್ಟೇ ಹೇಳಿದರೆ ಸಾಕು ಅಂಕಲ್, ಆ ಶಿವಣ್ಣನೇ ಹಣ ಊರ್ಬಾರ್ದು ಆಗ್ಲಿ ನೇತಾಡ್ಸೋ ಹಾಗೆ ಮಾಡಿ ಆ ಜಮೀನನ್ನು ವಶಪಡಿಕೊಳ್ಳುತ್ತೇನೆ.
ಆ ಮಣ್ಣಿಗಾಗಿ ನೂರು ಹೆಣಗಳ ಬೀಳಲಿ, ಈ ಊರಿಗೆ ಊರ ಪ್ರಳಯವಾಗಲಿ, ಆದ್ರೂ ಆ ಜಮೀನನ್ನು ಬಿಟ್ಟು ಬಿಡಬಾರ್ದು.
ಧನ್ಯರ, ಇದಕ್ಕೂ ನಾನು ಒಂದು ಪ್ಲಾನ್ ಮಾಡೀನಿ ನೋಡ್ರಿ.
ಅದೇನಿದೆ ಪ್ಲಾನ, ಬೇಗ ಹೇಳು. ಅದು ನನ್ನ ಮಗ ಮಧು ಹತ್ತೇ ಹತ್ತು ನಿಮಿಷದಲ್ಲಿ ಮುಗಿಸಿಕೊಂಡು ಬರುತ್ತಾನೆ.
ನೋಡ್ರಿ ನೋಡ್ರಿ ಧನಿಯಾರ, ಹಿಂದಿನ ವರ್ಷ ನಮ್ಮ ಹತ್ತಿರ ಶಿವಣ್ಣ ಸಾಲ ತಗೊಂಡ್ ಹೋಗ್ಯಾನ್ರಿ.
ಆ ಸಾಲಕ್ಕೂ ವ್ಯವಹಾರಕ್ಕೂ ಏನು ಸಂಬಂಧ?
ಅವ್ರ ಅಪ್ಪ ಅದ ನೋಡ್ರಿ ಶಂಕರಪ್ಪ, ಸಾಲ ತಗೊಂಡ್ ಹೋಗುವಾಗ ಹೆಬ್ಬರ್ಳಿನ ಸಹಿ ತೊಂದೇನ್ರಿ ಧನಿಯಾರ.
ಈಗ ಮುಂದ್ ಈಗ ಮುಂದ್ ನಾವೇನ್ ಮಾಡ್ಬೇಕು ಹೇಳು ಶೆಟ್ಟಿ?
ಮಾಡ್ಬೇಕಾದದ ನಾವಲ್ರಿ ಧನಿಯಾರ. ಒಂದ್ ಹೊಸ ಪ್ಯಾಡ್ ತಂದು ಅದ್ರಾಗ ಹೆಬ್ಬರ್ಳಿನ ಗುರ್ತ ಇದ್ರಾಗ ಮೂಡಿಸಿ ಅದ್ರಾಗ ಮೂರ್ ಎಕರೆ ಜಮೀನ್ ಬರ್ದು ಕೊಟ್ಟಿರ್ತನ್ರಿ.
ನಾ
ಅದ್ರಾಗ ಶಿವಣ್ಣನ ಹೆಸರು ಬರ್ದ್ರ
ನಾಳೆ ಏನಾರ ಕೋರ್ಟ ಅಂತ ಮುಂದೆ ಬಂದ್ರೆ?
ಹೋಗಿ ಹೋಗಿ ಎಲ್ಲಿ ಹೋಗ್ತಾನ್ರಿ, ಒಬ್ಬ ವಕೀಲನ ಗಂಟು ಬೀಳ್ತಾನ್ರಿ. ಈ ರಾಜಕೀಯ ಕಾನೂನ ನಿಮ್ಮ ಕೈಯಾಗ ಇರುವಾಗ ಅದಕ್ಕೆ ಯಾಕೆ ಅಂಜ್ಬೇಕ್ರಿ ಧನಿಯಾರ?
ಶಬಾಷ್ ಶೆಟ್ಟಿ ಶಬಾಷ್. ತಲೆ ಅಂದ್ರೆ ನಿಂದ ತಲೆ, ಗುಡ್ಡ ಎಟ್ಟು ಬುಟ್ಟಿದ್ದೆ ಅಟ್ಟು ಕರಾಮತ್ತಿದ್ದೆ ಮಗನಾನಿ. ನಿನಗೇನು ಬೇಕು ಕೇಳು, ನಾನು ಕೊಡ್ತೇನೆ.
ಏನೂ ಬ್ಯಾಡ್ರಿ ಧನಿಯಾರ, ಹಿಂಗೆ ನಾವು ನೀವು ಚಂದ ಇದ್ರ ಸಾಕ್ ನೋಡ್ರಿ.
ಹೋಗು ಶೆಟ್ಟಿ, ತೆಗೆದುಕೋ ಈ ಹತ್ತು ಸಾವಿರ ರೂಪಾಯಿಯನ್ನು. ಒಬ್ಬ ಒಳ್ಳೆಯ ವಕೀಲನ ತಯಾರು ಮಾಡಿಕೊಂಡು ಬಾ, ತೆಗೆದುಕೋ.
ಆಯ್ತ್ರಿ ಅಪ್ಪ ಧನಿಯಾರ, ನಾ ಬರ್ತೀನಿ.
ಶ್ರೀಮಂತ್ ಶ್ರೀಮಂತ್ರಿ, ಅವನು ಇದಕ್ಕೂ ಒಪ್ಪದಿದ್ದರೆ ಮುಂದೇನು ಮಾಡೋದು?
ಇದೇ ಇದೇ ಅಲ್ಲ ಡ್ಯಾಡಿ, ಕುರಿಮರಿ ನೈವೇದ್ಯ ಮಾರಮ್ಮನಿಗೆ.
ಕರೆಕ್ಟ್ ಮಧು, ನೀನು ಹೇಳುದು. ಬಾಂಬೆಗೆ ಫೋನ್ ಮಾಡು, ಕೋತ್ವಾಲಕ್ಕೆ ಬರೋದಕ್ಕೆ ಹೇಳು.
ಆ ಕೋತ್ವಾಲದಿಂದ ಈ ಕೆಲಸ ಸಾಧ್ಯವಿಲ್ಲ. ಈ ಕೆಲಸ ಮಾಡ್ಲೋಕೆ ಮತ್ತೊಬ್ಬ ಗಂಡ ಇದ್ದಾನೆ, ಅವನ ಹೆಸರು ಮಂಜು ಅಂತ. ಅವನಿಂದ ಮಾತ್ರ ಈ ಕೆಲಸ ಸಾಧ್ಯ.
ಅವ ಯಾವ ಮಂಜು ಅಂತ ಬೇಗನೆ ಅವನಿಗೆ ವಿಷಯ ತಿಳಿಸಿ ಬೇಕಾದಷ್ಟು ಖರ್ಚಾಗಲಿ. ಈ ನಿಮ್ಮ ಶ್ರೀಮಂತರು ಇದ್ದಾರಲ್ಲ.
ಆಯ್ತು ಡ್ಯಾಡ್, ನಾಳೆನೆ ಅವನಿಗೆ ಭೇಟಿ ಮಾಡಿ ಅಡ್ವಾನ್ಸ್ ಕೊಟ್ಟು ಬರುತ್ತೇನೆ.
ಗಂಗಣ, ಲೇ ಗಂಗಣ,
ತೆಗೆದುಕೋ ಇವ್ರ ರೊಕ್ಕವನ್ನು.
ಆಯ್ತು ಅಂಕಲ್, ನಾನು ಬರುತ್ತೇನೆ.
ಎಲ್ಲು ಮಧು? ಗಂಗಣ, ಸ್ವಲ್ಪ ಹೇಮಳನ್ನು ಕಳಿಸು.
ಆಯ್ತು ದನರೇ, ಕಳಿಸ್ತೀನಿ.
ಯಾಕೆ ಡ್ಯಾಡಿ ನನ್ನನ್ನು ನೀವು ಕರೆದಿದ್ದು?
ಬಾರಮ್ಮ ಹೇಮ. ಇವರು ನಾಗೇಂದ್ರ ಅಂತ, ಇವರು ಇವನ ಮಗ, ಅವನ ಮಗ ಮಧು ಅಂತ.
ಡ್ಯಾಡಿ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗಿ ಬರುತ್ತೇನೆ.
ಹೇಮ, ಹೇಮ, ಛೇ, ಈಗಿನ ಹೆಣ್ಣಂತ್ರೆ ಇಂದ ಹೀಗೆ ಹೀಗೆ ತಾನೆ. ಯಾಕೆ ನಾಗೇಂದ್ರ ಹಿ- ಏಕೆ ಹೀಗೆ ನಿಂತಿ ಬೆಕ್ಕತಿನ ಮಂಗೇನಂಗ? ಯಾವಂತಂದ್ರ ಅವಳು ನಿನ್ನ ಮನೆ ಸಸ್ಯಗಳು.
ಅಂಕಲ್, ಅವಳು ಈಗಾಗಲೇ ಅವನ ಜೊತೆನೆ ಪ್ರೀತಿಸ್ತಾ ಇದ್ದಾಳೆ.
ಅದಕ್ಕೇನು ಮಧು, ಬೆಳ್ಳಿ ಹಳಿಯುತ್ತೆ ಹರಿಯುತ್ತೆ ಅಂದ್ರೆ ಹರಿಯೋದಕ್ಕೆ ಬಿಡಬೇಕು. ಅದು ನನಗೆ ಹಾಗೆ ವಿರೋಧವಾಗಿ ಬಿದ್ದರೆ ಕತ್ತರಿಸಿ, ಮಗಳೆಂಬ ಮಮಕಾರ ನೋಡದೆ ಕತ್ತರಿಸಿ ಬಿಡುತ್ತೇನೆ.
ಯಾಕೆ ಕೋಪ ಮಾಡ್ಕೊಳ್ತೀರಿ ಶ್ರೀಮಂತರೇ? ಏನ ಚಿಕ್ಕವಳು, ಮುಂದೆ ತಾನೇ ಸರಿಯಾಗಿ ಹೋಗುತ್ತಾಳೆ ಬಿಡ್ರಿ.
ಆಯ್ತು ಅಂಕಲ್, ನಾನು ಹೋಗಿ ಬರುತ್ತೇನೆ.
ಇವರಿಬ್ಬರ ಮದುವೆನು ಯಾವನ ಅಡ್ಡದ ಅಡ್ಡಗ ಬಂದರೆ ಅವರ ಸೀಳೆ ಅದೇ ರಕ್ತವನ್ನು ಈ ಊರಿಗೆ ಆಹಾರವಾಗಿ ಹಾಕಿ ಅವರ ಮೂಳೆಗಳ ಅಕ್ಷತವನ್ನಾಗಿ ಮಾಡಿ ಇವರಿಬ್ಬರ ಮದುವೆ ಮಾಡುತ್ತೀನಿ.
ಶ್ರೀಮಂತರೇ, ಇವರಿಬ್ಬರು ಎಂಗೇಜ್ಮೆಂಟ್ ಮಾಡಿ ಮದುವೆ ಮಾಡಿದರೆ ಈ ಊರಿಗೆ ದೊರೆಯ ನಾವೇ, ದೇವರುಗಳು ನಾವೇ, ನಮ್ದೇ ಅಧಿಕಾರ, ನಮ್ದೇ ಕಾರಸ್ಥಾನ. <laughs>
ಆಯ್ತು ನಾಗೇಂದ್ರ, ನಡೆ, ಯಾವ್ದಾದ್ರು ಹೋಟೆಲ್ಗೆ ಹೋಗಿ ನಮ್ದೆಲ್ಲ ಕಾರ್ಯಗಳು ಸರಿಪಡಿಸೋಣ.